ಕನೆಕ್ಟ್ ಆಗ್ತಾರೋ ಇಲ್ವೋ ಒಂದು ಡೌಟ್ ಇತ್ತು ನನಗೆ. ಕೊಡ್ಬೇಡ ಕಣೆ ಅವನಿಗೆ ದುಡ್ಡು, ಅಯ್ಯೋ ಮುಳುಗಿಸ್ಬಿಡ್ತಾರೆ. ನಿನ್ಗೆ ಗೊತ್ತಿರೋದನ್ನೇ ಸ್ಕ್ರೀನ್ ಮೇಲೆ ಹೇಳೋದು ಜಾಸ್ತಿ ವರ್ಕ್ ಆಗಲ್ಲ ಸಿನಿಮಾದಲ್ಲಿ. ರಿಸ್ಕ್ ಇದೆ ಅನ್ನೋದು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದೀವಿ ಅಲ್ವಾ? ಅಷ್ಟ್ರ ಮೇಲೆ ನೀನು ರಿಸ್ಕ್ ತಗೊಂತೀಯ ಅಂತ ಅಂದರೆ ನಿನ್ನ ಇಷ್ಟ. ಜರ್ನಿ, ಆ ಕ್ರಿಸ್ಟಿ ಅನ್ನೋ ಕ್ಯಾರೆಕ್ಟರ್ ಜರ್ನಿ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿಲ್ಲ. ಡಾಲರ್ ಮಣಿ ಅನ್ನೋ ಕ್ಯಾರೆಕ್ಟ್ರು ಅವನು ಅದು ಇಂಗ್ಲೀಷ್ ಕಲಿತಾ ಇದ್ದಾನೆ, ಆಮೇಲೆ ಆ ಸಿಚುವೇಶನಲ್ಲೂ ಇಂಗ್ಲೀಷ್ ಮಾತಾಡ್ತಾನೆ ಅನ್ನೋದು ಇದೆಯಲ್ಲ, ಇವ್ನು ಹಿಂಗೆ ಇರಬೇಕು ಅಂತ ಹೆಂಗೆ ಡಿಫೈನ್ ಮಾಡ್ತೀವಿ? ಯಾವನು ಹೆಂಗೆ ಬೇಕಾದ್ರೂ ಇರ್ಬೋದು. ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಕಾಮಿಡಿ ಬೇಕು ಸಿನಿಮಾಗೆ ಅಂತ ಅವನು ಹಂಗೆ ಮಾಡಿಲ್ಲ ನಾನು.
ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬೆಳೆದವರಿಗೆ ಅಲ್ಲಿ ಸುತ್ತಮುತ್ತಲಿನ ವಿಚಾರಗಳು, ಅಲ್ಲಿ ಸುತ್ತಮುತ್ತಲಿನ ಆಗುವ ಘಟನೆಗಳೇ ದೊಡ್ಡ ಕತೆಗಳು, ದೊಡ್ಡ ಇನ್ಸ್ಪಿರೇಷನ್ಗಳು, ದೊಡ್ಡ ಟೈಮ್ ಪಾಸ್ ವಿಚಾರಗಳು. ಅಂಥ ವಿಚಾರದ ಬಗ್ಗೆ ಯಾವಾಗಲೂ ಕಣ್ಣಿಟ್ಟಿರ್ತಾರೆ ನಮ್ಮ ಎಲ್ಲರ ನೆಚ್ಚಿನ ನಿರ್ದೇಶಕರಾದಂತಹ ಶಶಾಂಕ್ ಅವರು. ಈ ಬಾರಿಯೂ ನಮ್ಮ, ನಿಮ್ಮ ಮತ್ತು ಸಮಾಜದ ಸುತ್ತಮುತ್ತ ನಡೆಯುವ ಒಂದು ವಿಚಾರವನ್ನೇ ಎತ್ಕೊಂಡು ಸೀರಿಯಸ್ ಆಗಿ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿ ಬೇಜಾನ್ ಕಾಮಿಡಿ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಸೀರಿಯಸ್ಸಾ ಕಾಮಿಡಿನಾ ಅನ್ನೋದೇ ಗೊತ್ತಾಗಲ್ಲ. ಗೋ ವಿತ್ the flow, ಅದ್ಭುತವಾಗಿ ಸಿನಿಮಾ ಸಾಗ್ತಾ ಹೋಗುತ್ತೆ. ಹಾಗಾಗೆ ಜನ ಬ್ರಾಟ್ ಸಿನಿಮಾವನ್ನು ಸ್ವೀಕರಿಸ್ತಾ ಇದ್ದಾರೆ. ಅವ್ರ ಮನದಲ್ಲಿ ಸಿನಿಮಾನ ಇಳಿಸ್ಕೊಂಡು ಮನೆ ಮನೆಗೆ ಹಂಚ್ತಾ ಇದ್ದಾರೆ. ಆ ವಿಚಾರವನ್ನು ಒಂದಷ್ಟು ಹಂಚ್ಕೊಳ್ಳೋಣ, ಒಂದಷ್ಟು ಸಿನಿಮಾ ಹೆಂಗಾಯ್ತು ಏನಾಯ್ತು ಎಲ್ಲ ಕೇಳೋಣ ಅಂದ್ಕೊಂಡು ಅವ್ರು ಸರ್ ಆಫೀಸಿಗೆ ಬಂದು ಕುತ್ಕೊಂಡಿದ್ದೀನಿ. ಸರ್ ಶುಭಾಶಯಗಳು. 3 ದಿವಸ ಯಶಸ್ವಿಯಾಗಿ ಮುಗಿಸ್ಕೊಂಡಿದ್ದೀರಾ. ಮೊನ್ನೆ ಪ್ರಸನ್ನ ಥಿಯೇಟ್ರ್ ಬಾಗಿಲು ನೋಡ್ಕೊಂಡು ಬಂದೆ, ಫುಲ್ ತುಂಬೋಗಿತ್ತು. ನೀವು ಇದೇ ದಿನಕ್ಕೆ ಕಾದಿದ್ರಿ.
ಹೌದು.
ಒಂದು ಒಳ್ಳೆ ಓಪನ್ ಡೇ, ಶುಕ್ರವಾರ, ಶನಿವಾರ, ಭಾನುವಾರ, ಆ 3 ದಿವಸದ ಮೇಲೆ ತುಂಬಾ ಹೆವಿ ಕಣ್ಣಿರುತ್ತೆ.
ಭಾನುವಾರ
ಹೆಂಗಿದೆ ರಿಪೋರ್ಟು?
ರಿಪೋರ್ಟು ಎಕ್ಸ್ಟ್ರಾರ್ಡಿನರಿ ಇದೆ. ಅಂದರೆ ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಜಾಸ್ತಿ ಇದೆ.
ಸೂಪರ್.
ಅದು ಯಾಕೆ ಅಂದರೆ, ಒಂದು ನಾನು ಬಿಗಿನಿಂಗಿಂದನೇ ಹೇಳ್ತಾ ಬಂದಿದ್ದೀನಿ, ಬ್ರ್ಯಾಟ್ ಅನ್ನೋದು ಕ್ರಿಕೆಟು, ಬೆಟ್ಟಿಂಗು, ಯಂಗ್ಸ್ಟರ್ ಏನು ಹೇಳ್ದೆ, ಹುಡುಗರ ಮನಸ್ಥಿತಿ, ಆ ಯಂಗ್ಸ್ಟರ್ಸ್ನ ಟಾರ್ಗೆಟ್ ಮಾಡಿ ಮಾಡಿದಂಥ ಸಿನಿಮಾ ಇದು. ನನಗೆ ಎಲ್ಲೋ ಒಂದು ಕಡೆ ಫ್ಯಾಮಿಲಿ ಆಡಿಯನ್ಸ್ ಅವರು ಅವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ಅವ್ರಿಗೇನು ಅವರೆಲ್ಲ ಈ ಬೆಟ್ಟಿಂಗು ಗಿಟ್ಟಿಂಗು ಅವ್ರಿಗೆಲ್ಲ ಕನೆಕ್ಟ್ ಆಗ್ತಾರೋ ಇಲ್ವೋ ಒಂದು ಡೌಟ್ ಇತ್ತು ನನಗೆ.
ಸ್ವಲ್ಪ ಕಷ್ಟ ಆಗತ್ತೇನೋ,
ಬಟ್ ನಮ್ಮ ಟಾರ್ಗೆಟ್ ಯಂಗ್ಸ್ಟರ್ಸ್ಗೆ ಇಷ್ಟ ಆಗಿಬಿಟ್ರೆ ಸಾಕು, ಆಮೇಲೆ ಅವರೇ ಕರ್ಕೊಂಬರ್ತಾರೆ ಫ್ಯಾಮಿಲಿನೆಲ್ಲ, ಆಮೇಲೆ ನೋಡೋಣ ಹಿಂಗಿದ್ದಿದ್ದು ನಾವು.
ಅವ್ರ ಮನೆಯೆಲ್ಲ ಕರ್ಕೊಬರ್ತಾರೆ,
ಫಸ್ಟ್ ಬರೋದು ಇವರಲ್ಲ ಯಂಗ್ಸ್ಟರ್ಸ್ ಅಂತ. ಬಟ್ ಏನು ಶಾಕು ಅಂದರೆ, ಥಿಯೇಟ್ರ್ ವಿಸಿಟ್ಗಳಿಗೆ ಹೋಗಿದ್ವಲ್ಲ ನಾವು, ಶನಿವಾರ ಭಾನುವಾರ ಎಲ್ಲ 2 ದಿನನೂ, ಕೃಷ್ಣ, ನಾನು, ಡ್ರ್ಯಾಗನ್ ಮಂಜು ಎಲ್ಲ. ಯಂಗ್ಸ್ಟರ್ಸ್ ಎಷ್ಟಿದ್ದಾರೋ ಅದಕ್ಕೆ ಈಕ್ವಲಾಗಿ ಫ್ಯಾಮಿಲಿ ಆಡಿಯನ್ಸ್ ಇದ್ದಾರೆ.
Super super.
ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅದನ್ನು. ಆಮೇಲೆ ಮೈ ಮೇಲೆ ನೋಡಿ, ನಾವು ಒಂದಷ್ಟು ವೀಡಿಯೋಗಳೆಲ್ಲ ಬಿಟ್ಟಿದ್ದೀವಿ, ಆಡಿಯನ್ಸ್ ರಿಯಾಕ್ಷನ್ನೇ ಜಾಸ್ತಿ ಎಕ್ಸೈಟ್ ಆಗ್ತಾ ಇರೋದೇ ಹೆಣ್ಮಕ್ಳು.
ಒಂದು ಹುಡುಗಿ ಹೇಳಿದ್ಲು, ಆ ಬೈಟಲ್ಲೇ ಇದೆ ಒಂದು ಹುಡುಗಿ ನೋಡ್ಬಿಟ್ಟು ನನಗೆ ಭಯ ಆಗ್ತಾಯಿತ್ತು ಸರ್ ಅಂತಾಳೆ ಅವಳು. ಇವನು ಬಿಗಿನಿಂಗಲ್ಲಿ ಬೆಟ್ಟಿಂಗ್ ಆಡ್ತಾ ಇರ್ತಾನಲ್ಲ, ನನಗೆ ಭಯ ಆಗ್ತಾಯಿತ್ತು, ಇವನು ಹಿಂಗೆ ಹೋಗ್ತಾ ಇದ್ದಾನ ಅಂದರೆ ಅಷ್ಟು ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ ಅವರು.
ಎಲ್ಲೋ ಬಿಡ್ದು ದುಡ್ಡು ನಂದು.
ಅವ್ರಿಗೇನು ಬೆಟ್ಟಿಂಗ್ದು ಅದು ಇದು ಅವ್ರಿಗೆ ಹುಡುಗಿರಿಗೆ ಅವೆಲ್ಲ ಗೊತ್ತಿರಲ್ಲ, ಹುಡುಗರಿಗೆ ಅವೆಲ್ಲ ಗೊತ್ತು, ಹುಡುಗಿರಿಗೆ ಗೊತ್ತಿರಲ್ಲ. ಬಟ್ ಕ್ಯಾರೆಕ್ಟ್ರನ್ನ ಫಾಲೋ ಮಾಡ್ಕೊಂಡು ಹೋಗಿದಾರಲ್ಲ ಅವರು, ಕ್ರಿಸ್ಟಿ ಅನ್ನೋ ಕ್ಯಾರೆಕ್ಟ್ರು. ಆಮೇಲೆ ಈ ಹುಡುಗಿ ದುಡ್ಡೆಲ್ಲ ತೊಗೊಂಡ್ಬಿಟ್ಟು ಹಾಕ್ತಾನಲ್ಲ, ಹೀರೋಯಿನ್ ದುಡ್ಡೆಲ್ಲ ತಗೊಂಡು ಹಾಕ್ತಾರೆ. ಅಲ್ಲಿ ಈಗ ನಾವು ಆ್ಯಂಟಿಸಿಪೇಟ್ ಮಾಡಿದ್ದು ಅದೇನೆ, ಹುಡುಗಿರಿಗೆ ಈ ಪಾವರ್ಟಿ ಇಷ್ಟ ಆಗುತ್ತೆ. ನಮ್ಮ ಫಸ್ಟ್ ಇದನ್ನು ಹೇಳಿದ್ದು ಯಾರು ಗೊತ್ತಾ?
ಹ್ಞೂ
ನಮ್ಮ ಪಿಕ್ಚರ್ ಡಬ್ಬಿಂಗ್ ಮಾಡುವಾಗ ಈ ಸಿನಿಮಾ ಹೀರೋಯಿನ್ ವಾಯ್ಸ್ ಕೊಟ್ಟಿರೋದು ಅಂಕಿತಾ ಅಮ್ಮರು, ಹೀರೋಯಿನ್ನು ಇಬ್ಬನಿತ.
ಹ್ಞೂ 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 ಹೌದು ಸರ್.
ಆ ಹುಡುಗಿ ನಮ್ಮ ಹೀರೋಯಿನ್ಗೆ ವಾಯ್ಸ್ ಕೊಟ್ಟಿರೋದು.
ಹಾಂ ಹ್ಞೂ
ಡಬ್ಬಿಂಗ್ ಬಂದಾಗ ಅಂಕಿತಾ ಅಮ್ಮರ್ ಆ ಹುಡುಗಿನೇ ಟೆನ್ಷನ್ ಆಗ್ಬಿಟ್ಲು. ಫಿಲಮ್ ನೋಡ್ಬೇಕಾರೆ ಆ ಸೀನ್ ಬಂದ ತಕ್ಷಣ ಅಯ್ಯೋಯ್ಯೋ ಅಯ್ಯೋಯ್ಯೋ ಏ ಕೊಡಬೇಡ ಕಣೆ ದುಡ್ಡು ಅವನಿಗೆ ಅಂತ ಅವಳೆ.
5 ಲಕ್ಷ ವಾಪಸ್ ಬರುತ್ತಾ ಇಲ್ಲ ಸರ್?
ಆನೆಸ್ಟ್ ಹಿಂಗೆ ಹೇಳಿದ್ದು ಅವಳು, ಕೊಡಬೇಡ ಕಣೆ ಅವನಿಗೆ ದುಡ್ಡು, ಅಯ್ಯೋಯ್ಯೋ ಮುಳುಗಿಸ್ಬಿಡ್ತಾನೆ.
ಪಕ್ಕಾ ಬ್ರ್ಯಾಟ್.
ನಾನು ಏನಮ್ಮ ಅಯ್ಯೋ ಸಾರ್ ನನಗೆ ಟೆನ್ಷನ್ ಆಗ್ತಾಯಿದೆ, ಏನು ಸಾರ್ ಅವ್ನು ಹೇಳ್ದ ಅಂದ್ಬಿಟ್ಟು ತೊಗೊಂಡೋಗಿ ದುಡ್ಡೆಲ್ಲ ಕೊಡ್ತಾವಳಿ ಇವಳು ಅಂತ. ಆವಾಗಲೇ ಒಂದು ಹುಡುಗಿರಿಗೆ ಇದು ಹೀರೋಯಿನ್ ಕ್ಯಾರೆಕ್ಟರ್ ಜೊತೆ ಹುಡುಗಿರು ಫಾಲೋ ಆಗ್ತಾರೆ, ಹೀರೋಯಿನ್ ಕ್ಯಾರೆಕ್ಟರ್ ಮೇಲೆ ಸಿಂಪತಿ, ಇವನು ರಿಸ್ಕ್ ಮಾಡೋದು ಇದೆಲ್ಲ ಕನೆಕ್ಟ್ ಆಗ್ತಾರೆ ಅಂತ ಆವಾಗಲೇ ಅನಿಸಿತ್ತು. ಅದು ನಿಜ ಆಗೋಯ್ತು ನೋಡಿ.
ಕೃಷ್ಣ ಲೀಲಾ ಸಿನಿಮಾ ಮತ್ತಿದು ನಾನು ತುಂಬ ಯೋಚನೆ ಮಾಡ್ಬೋದು. ನಿಮ್ಮ ಮಿಡಲ್ ಕ್ಲಾಸ್ ಸ್ಟೋರಿ, ಅವರಲ್ಲಿರೋ ಎಮೋಷನ್, ಅವರಲ್ಲಿರೋ ಒಂದು ನ್ಯೂನತೆ, ವೀಕ್ನೆಸ್ಗಳನ್ನ ಎತ್ಕೊಂಡು ಕತೆ ಮಾಡೋರು ನೀವು. ಕೃಷ್ಣಲೀಲಾ ಸಿನಿಮಾ ಮಾಡಿದಾಗ ಏನೋ ಒಂದು ವಿಷಯಕ್ಕೆ ಮನೆಗೋಸ್ಕರ ಸಾಲ ಮಾಡೋದು, ಅದನ್ನ ತೀರ್ಸೋಕೆ ಒಂದು ಒದ್ದಾಡೋದು, ಅದೊಂದು ಮೆಸೇಜ್ ತುಂಬ ಜನ ಕನೆಕ್ಟ್ ಆಗ್ಬಿಟ್ಟಿತ್ತು. ಆದರೆ ಎಷ್ಟೋ ಮನೆಯಲ್ಲಿ ಏನೋ ಯಾವಾಗಲೂ ಮೊಬೈಲ್ ಇರ್ತೀಯಲ್ಲೋ, ಏನೋ ಮಾಡ್ತಾ ಇದೆಯಾ ಅಂತೆಲ್ಲ ಕೇಳ್ತಾರೆ. ಒಳಗೊಳಗೆ 10 ರೂಪಾಯಿ ಹಾಕೋದು, 5 ರೂಪಾಯಿ ಹಾಕೋದು, 100 ರೂಪಾಯಿ ಹಾಕೋದು. ಈಗ ನಿಂತೋಗಿದೆ ಬೆಡ್ಡಿಂಗು, ಅದು ಲೀಲಾಜಾಲವಾಗಿ ನಿಲ್ಲಿಸಿದ್ದಾರೆ.
ಆನ್ಲೈನ್ ಇಲ್ಲ ಈಗ, ಬ್ಯಾನ್ ಮಾಡಿದ್ರು.
ಆನ್ಲೈನ್ ಇಲ್ಲ, ಆಫ್ಲೈನ್ ಗೊತ್ತಿಲ್ಲ, ಯಾವನ ಕೈಲಿ ಏನು ಮಾಡೋಕ್ಕಾಗಲ್ಲ ಆಗಲ್ಲ.
ಆಫ್ಲೈನ್ ಯಾರೂ ತಡೆಯೋಕ್ಕಾಗಲ್ಲ.
ಆಯಿತಾ? ಈ ಥಾಟ್ ಬಂದಿದ್ದು ಎಲ್ಲಿ ಸರ್ ನಿಮಗೆ? ಓ, ಇಲ್ಲೊಂದು ಕತೆ ಮಾಡ್ಬೋದು ಗುರು, ಇಲ್ಲೊಂದು ವಿಷಯ ಹೇಳ್ಬೋದು ನಾನು ಅಂತ.
ಅಲ್ಲ, ನಾನು ನೋಡಿರೋದೆಲ್ಲ ಆಫ್ಲೈನ್ ಬೆಟ್ಟಿಂಗ್ ಇದು.
ಹ್ಞೂ ಹ್ಞೂ
ಆ ಪ್ರಪಂಚ ಅಂದರೆ ಈ ಕಾಲೇಜ್ ಹುಡುಗರು ಅವರು ಇವರೆಲ್ಲ ನಮ್ಮ ಶೂಟಿಂಗ್ಗಳಿಗೆಲ್ಲ ಬರ್ತಾರಲ್ಲ, ಜೂನಿಯರ್ ಆರ್ಟಿಸ್ಟ್ಗಳು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರಲ್ಲ, ಜೂನಿಯರ್ ಆರ್ಟಿಸ್ಟ್ಗಳಾಗಿ ಬರ್ತಾರೆ ಅವರು.
ಹ್ಞೂ ಕರೆಕ್ಟ್. ಹಾಂ ಹ್ಞೂ
ಆಮೇಲೆ ಈ ಲೈಟ್ ಬಾಯ್ಸು, ಆಮೇಲೆ ನಮ್ಮದೊಂದು ಸರ್ಕಲ್ ಇದೆ ಗ್ಯಾಂಗು.
ಹ್ಞೂ
ನಾನು ಯಾವಾಗಲೂ ಒಂದಷ್ಟು ಹುಡುಗರನ್ನ ಕರೆಸಿ ಕರೆಸಿ ಮಾತಾಡ್ತಾ ಇರ್ತೀನಿ, ಏನೋ ಮಾಡ್ತಿದ್ದೀರಾ, ಏನು ನಡೀತಾ ಇದೆ, ಹಂಗೆ ಹಿಂಗೆ ಅಂತ.
ಮಾತಾಡ್ಸಕ್ಕಂತಾನೆ ಇಟ್ಟಿರ್ತೀರ. ಹಾಂ ಹಾಂ
ಈ ಸುಮ್ಮನೆ ಹೀಗೆ ಅವ್ರು ಏನೇನು ಮಾಡ್ತಾವ್ರು ತಿಳ್ಕೊಬೇಕಲ್ಲ ನಾವು. ಆವಾಗ ಈ ಥರದ್ದೆಲ್ಲ ವಿಚಾರಗಳು ಗೊತ್ತಾಯಿತು. ಅಂದರೆ ಜನ್ರಲಾಗಿ ಗೊತ್ತಿತ್ತು ನನಗೆ, ಮೇಲ್ನೋಟಕ್ಕೆ ಈ ಥರ ಬೆಟ್ಟಿಂಗು, ಒಬ್ಬ ಬುಕ್ಕಿ ಅವನ ಹತ್ರ ಮಾಡ್ತಾರೆ, ಇದೆಲ್ಲ ನಮ್ಮ ಇನ್ಫಾರ್ಮೇಷನ್ ಇತ್ತು. ಬಟ್ ಎಕ್ಸಾಕ್ಟ್ಲಿ ಹೆಂಗೆ ನಡೆಯುತ್ತೆ ಅನ್ನೋಕ್ಕೆ ಇವ್ರನ್ನೆಲ್ಲ ಕರೆದು ಮಾತಾಡಿಸಿ ತಿಳ್ಕೊಂಡು ಏನೇನು ಯೂಸ್ ಮಾಡ್ತಾರೆ ಟೆಕ್ನಿಕ್ಕು ಅಲ್ಲಿ ಕೇಳಿದಾಗ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಇದು ತುಂಬ ಜನಕ್ಕೆ ಗೊತ್ತಿಲ್ಲ. ಈಗ ನೋಡಿ, ನಾವು ನಮ್ಮ ಫಿಲಮ್ ನೋಡ್ತಾ ಇರೋದ್ರಲ್ಲಿ ಒಂದು 10% ಜನಕ್ಕೆ ಗೊತ್ತಿರ್ಬೋದು ಅಷ್ಟೇ.
ಹೌದು.
ಈ ಥರ ಒಂದು ಬೆಟ್ಟಿಂಗ್ ನಡೀತದೆ ಅನ್ನೋದು 10% ಜನಕ್ಕೆ ಗೊತ್ತಿಲ್ಲ, ನಾನು 90% ಜನಕ್ಕೆ ಗೊತ್ತಿಲ್ಲ.
ಆದರೆ ವಿಚಾರ ಹೊಸದಿದು, ನಿನಗೆ ಗೊತ್ತಿರೋದನ್ನೇ ಸ್ಕ್ರೀನ್ ಮೇಲೆ ಹೇಳೋದು ಜಾಸ್ತಿ ವರ್ಕ್ ಆಗಲ್ಲ ಸಿನಿಮಾದಲ್ಲಿ.
ಹೌದು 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 ಹೌದು.
ಅದು ಎಮೋಷನಲ್ ಕತೆಗಳಿಗೆ ಓಕೆ. ಅದು ಈಗ ಕೃಷ್ಣಲೀಲ ಅದು ಇದು ಎಮೋಷನಲ್ಲಾಗಿ ಹೇಳುವಾಗ ಓಕೆ. ಕಮರ್ಷಿಯಲ್ ಸಿನಿಮಾ ಆ್ಯಕ್ಷನ್ನು ಅದು ಇದು ಮಾಡ್ತೀವಿ ಅಂದಾಗ ನಮ್ಮ ಕೈಲಿ ಏನು ನಾವು ಏನು ಮಾಡಲ್ಲ, ನಾವೇನು ನೋಡಲ್ಲ, ಅದು ಜಾಸ್ತಿ ವರ್ಕ್ ಆಗುತ್ತೆ. ಈಗ ಅಂಡರ್ವರ್ಲ್ಡ್ ಸಿನಿಮಾಗಳನ್ನು ಏನಕ್ಕೆ ನೋಡ್ತಾರೆ, ಅಷ್ಟೊಂದು ನೋಡ್ತಾರೆ ಅಂತ ಅಂದರೆ, ಅಲ್ಲ ನಾವು ನೋಡೇ ಇರಲ್ಲ.
ಅದನ್ನ ಮಾಡೋಕ್ಕಾಗಲ್ಲ. ಹೌದು ಹೌದು
ನಾವು ನೀನು ನಾನು ನೋಡಿದ್ದೀವಾ, ರೌಡಿಗಳನ್ನು ಮಾತಾಡಿದ್ದೀವಾ, ಅವ್ರ ಅದ್ರ ಬಗ್ಗೆ ಕುತೂಹಲ ಇರುತ್ತೆ, ಹೆಂಗೆ ಇವ್ರ ಪ್ರಪಂಚ ಹೆಂಗೆ ಡೀಲ್ ಮಾಡ್ತಾರೆ, ಹಂಗೆ ಹಿಂಗೆ ಆ ಕುತೂಹಲ ಇದೆಯಲ್ಲ, ಹಾಗೆ ಇದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ.
ಹೌದೌದು.
10% ಗೊತ್ತಿರೋರಿಗೆ 90% ಗೊತ್ತಿರಲ್ಲ. ಹಿಂಗೆಲ್ಲ ನಡೀತಾ ಕ್ರಿಕೆಟ್ ಅಂದರೆ ಎಲ್ಲರಿಗೂ ಹುಚ್ಚು, ಓ ಹಿಂಗೆಲ್ಲ ನಡೀತದ ಬೆಟ್ಟಿಂಗ್ ಅನ್ನೋದು ಅವರಿಗೆ ಹೊಸದು ಅನಿಸುತ್ತೆ ಅಂತ ಹಂಗೆ ಅದಕ್ಕೋಸ್ಕರ ನಾನು ಈ ಕಥೆನ ಆಯ್ಕೆ ಮಾಡ್ಕೊಂಡಿದ್ದು. ಅದಾದಮೇಲೆ ಅಲ್ಲಿಂದ ಬಿಡಿ ಮುಂದಕ್ಕೆ ಮತ್ತೆ ನಾವು ಡೆವಲಪ್ ಮಾಡಲೇಬೇಕು. ಒಂದು ಸಿನಿಮಾ ಆಗಿ ಕಮರ್ಷಿಯಲಾಗಿ ಏನು ಬೇಕು, ಆಮೇಲೆ ಅದಕ್ಕೆ ಹೆಂಗೆ ರೌಂಡ್ ಆಫ್ ಮಾಡಬೇಕು, ಅದು ನಾವು ಡೆವಲಪ್ ಮಾಡಿದೆ ಅಷ್ಟೆ.
ಎಸ್, ಡೆವಲಪ್ ಅಂದಾಗ ನನಗೊಂದು ವಿಚಾರ, ನಿಮಗೆ ಈ ಪ್ರಶ್ನೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ ಸರ್. ಮೊಗ್ಗಿನ ಮನಸ್ಸಾಗಿರ್ಬೋದು, ಕೃಷ್ಣನ ಲವ್ ಸ್ಟೋರಿ ಆಗಿರ್ಬೋದು, ಕೃಷ್ಣ ಲೀಲಾ ಆಗಿರ್ಬೋದು, ಅವನಂಗೆ ಇರ್ಬೇಕಪ್ಪ, ಅವನಂಗೆ ಲವ್ ಮಾಡ್ಬೇಕಪ್ಪ, ಅವನಂಗೆ ಮನೆ ನೋಡ್ಕೋಬೇಕಪ್ಪ, ಈ ರೀತಿ ಪ್ರಭಾವ ಬೀರಿತ್ತು. ಆದರೆ ಈ ಸಿನಿಮಾ ಬೆಡ್ಡಿಂಗ್ ಆಡ್ಬೇಕು ಗುರು, ಬೆಡ್ಡಿಂಗ್ ಆಡ್ರೆ ಹಿಂಗೆ ಆಗತ್ತಂತ ಗುರು ಅಂತ ಯಾರಿಗಾರ ಬಂದರೆ ಏನು ಮಾಡ್ತೀರಪ್ಪ ಮನಸ್ಸಿಗೆ?
ಆಡಿದ್ರೆ ಹಿಂಗಾಗುತ್ತೆ, ಹಾಂ ಆಡಿದ್ರೆ ಏನಾಗುತ್ತೆ ಅಂತ ನಾವು ತೋರಿಸಿದ್ದೀವಲ್ಲ, ಫ್ಲಿಪ್ ಸೈಡು ತೋರಿಸಿದ್ದೀವಲ್ಲ, ಪ್ಲಸ್ಸು ತೋರಿಸಿದ್ದೀವಿ, ಮೈನಸ್ಸು ತೋರಿಸಿದ್ದೀವಿ, ಎರಡೂ ಹೇಳಿದ್ದೀವಿ.
ಹಾಂ,
ರಿಸ್ಕ್ ತಗೊಳಕ್ಕೆ ನೀನು ರೆಡಿ ಇರಬೇಕು ಅಲ್ವಾ?
ಇಷ್ಟೆಲ್ಲ ಬುದ್ಧಿವಂತ ಆದರೆ ಮಾತ್ರ ನೀನು ಆಡಬೇಕು.
ಅಲ್ಲ, ನೀನು ರಿಸ್ಕ್ ತಗೊಳಕ್ಕೆ ರೆಡಿ ಇದ್ದರೆ ರಿಸ್ಕ್ ಇದೆ ಅನ್ನೋದು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದೀವಿ ಅಲ್ವಾ? ಅಷ್ಟ್ರ ಮೇಲೆ ನೀನು ರಿಸ್ಕ್ ತೊಗೊತೀಯ ಅಂತ ಅಂದರೆ ನಿನ್ನ ಇಷ್ಟ. ರಿಸ್ಕ್ ತೊಗೊಳೋದು ಬೇಡ, ರಿಸ್ಕ್ ತೊಗೊಂಡ್ರೆ ಹಿಂಗೆ ಹೋದ್ರೆ ಹಿಂಗಾಗುತ್ತೆ ಅದು ಇದೆಯಲ್ವಾ, ನೀನು ಡಿಸೈಡ್ ಮಾಡು, ನಾನು ಯಾಕೆ ಹೇಳಿ ಅದನ್ನು? ನಿನ್ನ ಚಾಯ್ಸ್ ಅದು, ನಿನ್ನ ಲೈಫು ನಿನ್ನ ಚಾಯ್ಸು ಅಲ್ವಾ?
ಎಸ್,
ನೋಡ್ಬಿಟ್ಟು ಏನು ತಗೋಬೇಕು ಅನ್ನೋದು ನಿನ್ನ ಚಾಯ್ಸು.
ನಿಂಗೆ ಬಿಟ್ಟಿದ್ದು.
ಹಾಂ,
ಇದು ಕ್ರಿಸ್ಟಿಯವರ ಸೃಷ್ಟಿ, ಇದು ಸಬ್ಮರೀನ್ ಶಾಟ್.
ಎಲ್ಲರೂ ಕೇಳ್ತಾ ಇರೋದೀಗ ನಮ್ಮ ಚಾಯ್ಸ್ ನಾವು ತೊಗೊಂಡು ಹೋಗ್ತೀವಿ. ಈಗ ಮತ್ತೊಂದು ಚಾಯ್ಸು ಒಳಗೆ ಕಾಡೋಕ್ಕೆ ಶುರುವಾಗಿದೆ.
ಏನು?
ಇದೆಲ್ಲ ಗೆದ್ನಲ್ಲ, ಇದನ್ನೆಲ್ಲ ಆದ್ನಲ್ಲ, ಮುಂದೇನು ಮಾಡ್ತಾನೆ ಅಂತ ಅವ್ರ ಮನಸ್ಸಲ್ಲೇ ಕಾಡೋಕ್ಕೆ ಶುರುವಾಗಿದೆ. ಈಗ ಅಲ್ಲಲ್ಲೇ ಒಂದೊಂದು ಹುಳ ಬಿಟ್ಟಿದ್ದೀರಿ, ಬ್ರಾಟ್ 2 ಬರುತ್ತಂತೆ, ಹೌದಾ?
ಹೌದು, ಪ್ಲಾನ್ ಮಾಡ್ತಾಯಿದ್ದೀವಿ. ಅಂದರೆ ಇದೇನೇ ಇದು ಸಕ್ಸಸ್ ಆಗೋಯ್ತು 2 ಮಾಡೋಣ ಆ ಥರ ಅಲ್ಲ. ಈ ಕಥೆನೇ ನೀವು ಆ್ಯಕ್ಚುಲಿ ಸಿನಿಮಾ ನೋಡಿರೋರಿಗೆಲ್ಲ ಗೊತ್ತಿದ್ದೇ ಇರುತ್ತೆ. ಈಗ ನೀನು ನೋಡಿದ್ಯಾ, ನಿನ್ಗೆ ಗೊತ್ತಿದೆ, ಪೂರ್ತಿ ಎಂಡಾಗಿಲ್ಲ ಕತೆ ಅಲ್ವಾ? ಈ ಸಿನಿಮಾದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ, ಏನೋ ಒಂದು ಕತೆ ನಾನು ಶುರು ಮಾಡಿ ಆ ಕತೆ ಎಂಡಾಗಿದೆ ಅಷ್ಟೇ. ಆದರೆ ಜರ್ನಿ, ಆ ಕ್ರಿಸ್ಟಿ ಅನ್ನೋ ಕ್ಯಾರೆಕ್ಟರ್ ಜರ್ನಿ ಇದೆಯಲ್ಲ, ಅದು ಕಂಪ್ಲೀಟ್ ಆಗಿಲ್ಲ ನಿಮಗೆ. ಸೊ ಹೆಂಗೆ ನಿಮಗೆ ಈಗ KGF ಹೆಂಗೆ ರಾಕಿದು ಜರ್ನಿ ಅವ್ನು ನೋಡಿದ ತಕ್ಷಣ ಕಂಪ್ಲೀಟ್ ಆಗಲಿಲ್ವೋ, ಹಂಗೆ ಇದು ಅಷ್ಟೇ, ಒಂದು ಮಿಷನ್ ಕಂಪ್ಲೀಟ್ ಆಗಿದೆ ಅಷ್ಟೇ.
ಹ್ಞೂ
ಇನ್ನೂ ಬಾಕಿ ಇದೆ ವಿಷಯಗಳು, ತುಂಬ ವಿಚಾರಗಳು ಅವನ ಲೈಫಲ್ಲಿ ನಡೆಯೋದು ಇನ್ನೂ ತುಂಬ ಇದೆ.
ಸೀಸನ್ 2 ಹಾಂ
ಸೀಸನ್ 2ಗೆ ಅಂದರೆ ಎಲ್ಲ ಇದೆ ಇನ್ನೂ, ಎಲ್ಲ ಪಾತ್ರಗಳದ್ದು ಓಪನ್ ಆಗಿದೆ ಇನ್ನು.
ಹಾಂ ಹಾಂ
ನೆಕ್ಸ್ಟ್ ಎಲ್ಲ ಏನಿದು ಅನ್ನೋದು ಇಲ್ಲಿಗೆ ಎಂಡ್ ಆಗಿದೆ, ಒಂದು ಅಧ್ಯಾಯ ಅಷ್ಟೇ ಇದು. ಮುಂದಿನ ಅಧ್ಯಾಯಕ್ಕೆ ಎಲ್ಲ ಲೀಡು ಕತೆ ಒಳಗಡೆನೇ ಇದೆ. ಸೊ ಅಂದರೆ ನಾನು ಬೇಕು ಅಂತ ಮಾಡಿರೋದಲ್ಲ, ಅದು ಕತೆಗೆ ಆ ಕತೆ ಒಳಗಡೆ ಅದೆಲ್ಲ ಇದೆ.
ಕೇಳಿ
ಇರೋದ್ರಿಂದ ಹೌದು ಮಾಡ್ಬೋದಲ್ವ ಇದನ್ನು. ಎಷ್ಟೋ ಅನ್ಆನ್ಸರ್ಡ್ ಕ್ವಶನ್ಸು ಈ ಪಿಕ್ಚರಲ್ಲಿದೆ.
ಅದೇ ಜನ ಮಾತಾಡ್ತಿರೋದಲ್ಲ, ಓ ಹಂಗಾದ್ರೆ ಹಿಂಗಾಗ್ತಿತ್ತು, ಹಿಂಗಾದ್ರೆ ಹಂಗಾಗ್ತಿತ್ತು, ಹಿಂಗೆ ಮಾಡ್ರೆ ಹಂಗೆ ಮಾಡ್ಬೋದಿತ್ತು, ಈ ಥರದ ವಿಷಯಗಳಲ್ಲಿ ನೀವು ಗೆದ್ದಿದ್ದೀರ ಅಲ್ವಾ? ಆದರೆ ಇನ್ನೊಂದು ವಿಷಯದಲ್ಲಿ ನೀವು ಸ್ವಲ್ಪ ಚರ್ಚೆಗೆ ಶುರುವಾಗಿದ್ದೀರಿ. ಯಾಕಪ್ಪ ನಮ್ಮ ಡ್ರ್ಯಾಗನ್ ಮಂಜು ಹತ್ರ ಅಷ್ಟೆಲ್ಲ ಕಷ್ಟಪಟ್ಟು ಇಂಗ್ಲೀಷ್ ಮಾತಾಡ್ಸೋದು ನೀವು?
<laughs> ಅವನು ಕಲಿತಾ ಇದ್ದಾನೆ, ಮಾತಾಡೋದಲ್ಲ, ಟೀಚರ್ ಇಟ್ಕೊಂಡು ಕಲಿತಾ ಇರ್ತಾನೆ.
ಹಾಂ ಹಾಂ
ಸಿ, ನಿನಗೆ ಒಂದಿದೆ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಅಂತ ಹೇಳ್ತಾರೆ ಗೊತ್ತಾ?
ಹೌದು, 30 ದಿವಸದಲ್ಲಿ ಇಂಗ್ಲೀಷ್ ಕಲೀರಿ.
ಇಂಗ್ಲೀಷನ್ನ ಪುಸ್ತಕದಲ್ಲಿ ಓದ್ಬಿಟ್ರೆ ಇಂಗ್ಲೀಷ್ ಬರಲ್ಲ, ಮಾತಾಡಬೇಕು.
ಹಾಂ,
ಸೊ ಇಂಗ್ಲೀಷ್ ಕಲಿಬೇಕು ಅಂದರೆ ಯಾವುದೇ ಭಾಷೆ ಆದರೂ ಅಷ್ಟೇ, ಅದು ಫಾಸ್ಟಾಗಿ ನಾವು ಕಲ್ತ್ಕೋಬೇಕು ಅಂತಂದರೆ ನಾವು ಮಾತಾಡಬೇಕು ಅದನ್ನು ಯಾರ ಹತ್ರನಾರು. ಸೊ ಅದಕ್ಕೆ ಅವ್ನು ಟೀಚರ್ ಇಟ್ಕೊಂಡು, ಪುಸ್ತಕ ಓದೋಷ್ಟು ಪೇಷನ್ಸ್ ಇರಲ್ವಲ್ಲ ಅವನಿಗೆ, ಟೀಚರ್ ಇಟ್ಕೊಂಡು ಇಂಗ್ಲೀಷ್ ಕಲಿತಾ ಇರ್ತಾನೆ ಅಷ್ಟೆ. ಬಟ್ ಯಾಕೆ ಅವನಿಗೆ ಇಂಗ್ಲೀಷ್ ಕಲಿಯೋ ಅವಶ್ಯಕತೆ ಏನು, ಅದು ಪ್ರಶ್ನೆ ಅಲ್ವಾ?
ಅದೇ ಕ್ವಶನ್. ಹಾಂ, ಅದೇ ಕ್ವಶನ್.
ಅದು ಪ್ರಶ್ನೆ. ಅದಕ್ಕೆ ಉತ್ತರ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಹಾಂ, ಏನು ಸರ್
ಅಂದರೆ ಆ ಕ್ಯಾರೆಕ್ಟ್ರು ಯಾಕೆ ಕಲಿತಾ ಇರುತ್ತೆ, ಅದನ್ನು ಕಲಿತಾ ಇರುತ್ತೆ ಅನ್ನೋದಕ್ಕೆ ಬ್ಯಾಕ್ ಸ್ಟೋರಿನಲ್ಲಿ ಇದೆ, ಅವನದೊಂದು ಫ್ಲ್ಯಾಶ್ ಬ್ಯಾಕ್ ಇದೆ.
ಇದೆ, ತೋರ್ಸೋಕ್ಕಾಗಿಲ್ಲ.
ಆದರೆ ತೋರ್ಸೋಕ್ಕಾಗಿಲ್ಲಲ್ಲ, ನಾನೇ ಬೇಕು ಅಂತ ತೋರಿಸಿಲ್ಲ.
ಅಚ್ಚಾ, ಹಾಂ
ಸಿ, ಕೆಲವೊಂದು ವಿಚಾರಗಳನ್ನು ಅದನ್ನು ಓಪನ್ ಎಂಡ್ ಟೆಕ್ನಿಕ್ ಅಂತ ಹೇಳ್ತಾರೆ ಸಿನಿಮಾ ಭಾಷೆಯಲ್ಲಿ.
ಹ್ಞೂ
ಅದು ಟೆಕ್ನಿಕಲ್ ಆಗಿ ಓಪನ್ ಎಂಡ್ ಟೆಕ್ನಿಕ್ ಅಂತ.
ಹ್ಞೂ
ಅಂದರೆ ಯಾವುದೇ ಕನ್ಕ್ಲೂಷನನ್ನು ನಾವು ಕೊಡದೆ ಪ್ರೇಕ್ಷಕನ ಊಹೆಗೆ ಬಿಡೋದನ್ನು ಓಪನ್ ಎಂಡ್ ಟೆಕ್ನಿಕ್ ಅಂತಾರೆ. ಸೊ ಅದು ಕೆಲವೊಮ್ಮೆ ಕಥೆನೇ ಹಂಗೆ ತೊಗೊಂಡೋಗಿ ನಿಲ್ಲಿಸ್ಬೋದು. ಅದು ನಮ್ಮಲ್ಲಿ ತುಂಬ ಕಡಿಮೆ, ಆ ಥರದ್ದೆಲ್ಲ ಇಂಡಿಯನ್ ಫಿಲ್ಮ್ಗಳಲ್ಲಿ ತುಂಬ ಕಡಿಮೆ, ವೆಸ್ಟರ್ನ್ ಫಿಲ್ಮ್ಸಲ್ಲಿ ತುಂಬ ಮಾಡ್ತಾರೆ ಅದನ್ನು.
ಹ್ಞೂ ಹ್ಞೂ
ಸೊ ನಾನು ಅದನ್ನು ಇಡೀ ಕತೆಗಲ್ಲ, ಒಂದು ಕ್ಯಾರೆಕ್ಟ್ರಿಗೆ ಅದನ್ನು ಆ ಟೆಕ್ನಿಕ್ಕಿನ ಯೂಸ್ ಮಾಡಿದ್ದೀನಿ. ಇದು ಅವನ ಊಹೆಯಲ್ಲೇ ಇರಲಿ, ಆಡಿಯನ್ಸು ಯಾಕಿರ್ಬೋದು ಅಂತ ಅವರೇ ಯೋಚನೆ ಮಾಡಲಿ.
ಸೂಪರ್.
ಪ್ರಶ್ನೆ ಉತ್ತರ ಕೊಡೋದು ನನಗೇನು ದೊಡ್ಡ ವಿಷಯ ಆಗಿರಲಿಲ್ಲ, ನನಗೆ ಉತ್ತರ ಗೊತ್ತಿದೆ, ಸಿನಿಮಾದಲ್ಲಿ ಅದನ್ನು ಹೇಳಬಹುದಿತ್ತು. ಹೇಳಿದ್ರೆ ಈ ಮಜಾ ಇರಲ್ಲ ಅಂತ ನಾನು ಹೇಳಿಲ್ಲ, ಅದು ಪ್ರಶ್ನೆಯಾಗೇ ಉಳ್ಕೋಬೇಕು. ಆಮೇಲೆ ಅದೊಂದು ಐಡಿಯಾ ಬೇರೆ ಇತ್ತಲ್ಲ, ಇದು ನಾವು ಅಂದ್ಕೊಂಡಂಗೆ ಚೆನ್ನಾಗಿ ಆಗ್ಬಿಟ್ರೆ ಲೀಡ್ ಇದೆ, ನೆಕ್ಸ್ಟ್ ಪಾರ್ಟ್ಗೆ ಹೋಗ್ಬೋದು ಅಂತ. ಸೊ ಅಲ್ಲಿಗೆ ಒಂದು ಲಿಂಕ್ ಇರಲಿ ಅದು ಅನ್ನೋ ಕಾರಣಕ್ಕೆ ಅದನ್ನು ಹೇಳಿಲ್ಲ ಅಷ್ಟೆ.
ಪೀಪಲ್ should ಹುಚ್ಚೆ ಬಿಟ್ಕೋಬೇಕು. ಇಂಗ್ಲೀಷಲ್ಲಿ ಹೇಳಿ.
ಯಾವುದೇ ಕತೆ ಆಗಲಿ ಸರ್, ಕಳ್ಳ ಮತ್ತು ಪೊಲೀಸ್ ಅನ್ನೋ ಎರಡು ಕ್ಯಾರೆಕ್ಟ್ರು ತುಂಬ ಮಜಾ ಕೊಡುತ್ತೆ, ತುಂಬ ಥ್ರಿಲ್ ಕೊಡುತ್ತೆ, ತುಂಬ ದಾರಿಗಳಿಗೆ ಒಂದು ಅವಕಾಶ ಮಾಡಿಕೊಡುತ್ತೆ. ನಿಮ್ಮ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಿದೆ, ಏನು ಹೇಳ್ತೀರಾ? ಅಂದರೆ ಅವ್ರನ್ನ ತುಂಬ ಸೀರಿಯಸ್ ಆಗಿ ತೋರಿಸ್ಬೇಕಂತಿದ್ರ, ಅದು ಕಾಮಿಡಿ ಆಗಿರೋದ?
ಇಲ್ಲ, ಈಗ ಮೇಲ್ನೋಟಕ್ಕೆ ಹೇಳೋದ್ರೆ ಈಗ ಏನಾಗೋಗ್ಬಿಟ್ಟಿದೆ ಒಂಥರ, ಈಗ ನಿಮ್ಮದು ತಪ್ಪು ಅಂತ ಅಲ್ಲ.
ಹಾಂ ಹಾಂ.
ಈಗ ಆಡಿಯನ್ಸು ಏನೋ ಆ ಪ್ರಶ್ನೆ ಕೇಳ್ತಾರೆ, ಯಾರು ಕೆಲವರು ಯಾಕೆ ಕೇಳ್ತಾರಲ್ಲ, ನೀವು ಒಂಚೂರು ಯೋಚನೆ ಮಾಡಿ ನೋಡಿಬಿಟ್ರೆ, ನೀವು ಸಿನಿಮಾನ ಸಿನಿಮಾಗಿ ನೋಡಿ ಬರೀ ಸಿನಿಮ್ಯಾಟಿಕ್ಕಾಗಿ ಎಲ್ಲ ಯೋಚನೆ ಮಾಡಿ ಅನಲೈಸ್ ಮಾಡೋಕ್ಕೆ ಹೋದರೆ ಈ ಥರದ ಪ್ರಶ್ನೆ ಹುಟ್ಕೊಳುತ್ತೆ. ಬಟ್ ಈಗ ನಿಮಗೆ ಹ್ಯೂಮನ್ ಸೈಕಾಲಜಿ ಗೊತ್ತಿದ್ದರೆ, ಮನುಷ್ಯರ ಮನಸ್ಥಿತಿ, ಮನುಷ್ಯ ಹೆಂಗೆ ಯೋಚನೆ ಮಾಡ್ತಾನೆ, ಹೊರಗಡೆ ಪ್ರಪಂಚ ಹೆಂಗಿದೆ, ಇದೆಲ್ಲ ಗೊತ್ತಿದ್ದರೆ ಈ ಪ್ರಶ್ನೆ ಬರಲ್ಲ. ನೀನು ಎಂಥ ಮನುಷ್ಯ ಆಗಲಿ, ಅವನೊಬ್ಬ ಡಾನ್ ಆಗಿರಲಿ, ಕಳ್ಳ ಆಗಿರಲಿ, ಲೋಫರ್ ಎಂಥವನೇ ಆದ್ರೂ ಅವನು ಒಬ್ಬ ಮನುಷ್ಯ. ಅವನೊಳಗಡೆ ಎಲ್ಲ ರೀತಿ ಎಮೋಷನ್ ಇರುತ್ತೆ, ಅವನೊಳಗಡೆ ಹ್ಯೂಮರ್ ಸೆನ್ಸ್ ಇರುತ್ತೆ, ಅವನೊಳಗಡೆ ಎಮೋಷನ್ ಇರುತ್ತೆ ಅವನ ಫ್ಯಾಮಿಲಿಗೋಸ್ಕರ. ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬರಿಗೂ ಅದು ಇದ್ದೇ ಇರುತ್ತೆ. ಇದು ನಿಮಗೆ ಅವನು ಈಗ ಮಾಡ್ತಾ ಇದ್ದಾನೆ, ಈಗ ನಾವೇನು ಡ್ರ್ಯಾಗನ್ ಮಂಜು ಇಂಗ್ಲೀಷ್ ಕಲೀತಾ ಇರೋದು ಮತ್ತು ಅವನ ಅದನ್ನೇ ಮಾತಾಡೋ ಅವನ ಸ್ಟೈಲೆಲ್ಲ ಇದೆಯಲ್ಲ, ಆ್ಯಕ್ಚುಲಿ ಅದು ರಿಯಲಿಸ್ಟಿಕ್ಕು. ನಿಮಗೆ ತುಂಬ ಅದನ್ನು ಸಿನಿಮ್ಯಾಟಿಕ್ ಅಂತಿದಾರಲ್ಲ, they are wrong.
ವಾ.
ಅವರಿಗೆ ಹ್ಯೂಮನ್ ಸೈಕಾಲಜಿ ಗೊತ್ತಿಲ್ಲ ಅಷ್ಟೇ ಹೇಳೋದು ನಾನು. ನೀವು ಎಷ್ಟು ಜನ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ದೊಡ್ಡ ನೀವು ಪ್ರಪಂಚನ ಹೊರಗಡೆಯಿಂದ ನೋಡೋದು ಬೇರೆ, ವ್ಯಕ್ತಿಗಳನ್ನು. ಈಗ ಯಾರೋ ಒಬ್ಬ ದೊಡ್ಡ ಒಬ್ಬ ಪೊಲಿಟಿಷನ್ನು, ಒಬ್ಬ ದೊಡ್ಡ ಸ್ಪೋರ್ಟ್ಸ್ ಪರ್ಸನ್ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಈಗ ಸಚಿನ್ ತೆಂಡೂಲ್ಕರ್ ಅಂದ್ಕೊಳ್ಳಿ. ಈಗ ಸಚಿನ್ ತೆಂಡೂಲ್ಕರ್ನ ನೀವು ಹೊರಗಡೆಯಿಂದ ನೋಡ್ತಾ ಇದ್ದೀರಾ. ಹೊರಗಡೆಯಿಂದ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ?
ವಾಮನ ಮೂರ್ತಿ, ಹಾಂ, ಜೆಂಟಲ್ ಮ್ಯಾನ್.
ಎಂಥ ಜೆಂಟ್ಲ್ಮೆನ್, ಸೈಲೆಂಟ್, ಅದು ಇದು ಅಂದರೆ ನಿನ್ನ ಮನಸ್ಸಲ್ಲಿರೋದೇನು, ನೀನು ಹೊರಗಡೆಯಿಂದ ಅವನನ್ನು ನೋಡಿರೋದು ಅಷ್ಟೇ ಗೊತ್ತು, ಪರ್ಸನಲ್ ಅವ್ನು ಗೊತ್ತಿಲ್ಲ. ಬಟ್ ಅವ್ನು ಪರ್ಸನಲ್ಲಾಗಿ ಅವ್ರ ಜೊತೆ ಮಿಂಗಲ್ ಆಗಿರೋರು ಅವ್ರನ್ನ ಕೇಳಿ ನೋಡು, ಆ ಸಚಿನ್ ತೆಂಡೂಲ್ಕರ್ಗೆ ಏನೇನು ಬೇರೆ ಏನೇನು ಸ್ಕಿಲ್ ಇದೆ ಹೇಳ್ತಾರೆ ಅವರು, ಬೇರೆ ಇರುತ್ತೆ ಅವ್ರಿಗೆ. ಅವರು they is also ಅವನಿಗೂ ಜೋಕ್ಸ್ ಮಾಡೋದು ಇಷ್ಟ, ಡ್ಯಾನ್ಸ್ ಮಾಡೋದು ಇಷ್ಟ, ಎಲ್ಲ ಇರುತ್ತೆ. ನಮ್ಮ ಥರನೇ ಅವನು ಮನುಷ್ಯ ಅಲ್ವಾ ಗುರುವೇ?
ತೋರ್ಕೊಳಕ್ಕಾಗಲ್ಲ. ಹೌದು,
ಅವನ ಪೊಸಿಷನ್ ಬಂದು ಅವನಿಗನ್ನ ಹಂಗೆ ನೋಡಂಗೆ ಮಾಡ್ತಾಯಿದ್ದೆ ನಾವು. ಯಾಕೆಂದರೆ ನಾವು ಹೊರಗಡೆಯಿಂದ ನೋಡ್ತಾ ಇದ್ದೀವಿ, ಇಂಟರ್ನಲ್ಲಿ ಎಲ್ಲ ಮನುಷ್ಯನ ಒಳಗಡೆನೂ ಅದಿರುತ್ತೆ. ಸೊ ಅದನ್ನೇ ಹೇಳಿದ್ದು, ಹ್ಯೂಮನ್ ಇದಕ್ಕೆ ಇದು ಅರ್ಥ ಆಗಬೇಕಂದ್ರೆ ಹ್ಯೂಮನ್ ಸೈಕಾಲಜಿ ಗೊತ್ತಿರಬೇಕು. ಈಗ ಡಾಲರ್ ಮಣಿ ಅನ್ನೋ ಕ್ಯಾರೆಕ್ಟ್ರು ಅವನು ಅದನ್ನು ಇಂಗ್ಲೀಷ್ ಕಲಿತಾ ಇದ್ದಾನೆ, ಆಮೇಲೆ ಆ ಸಿಚುವೇಷನಲ್ಲೂ ಇಂಗ್ಲೀಷ್ ಮಾತಾಡ್ತಾನೆ ಅನ್ನೋದು ಇದೆಯಲ್ಲ, ಅದೇ ರಿಯಲಿಸ್ಟಿಕ್ಕು, ನ್ಯಾಚುರಲ್. ಅವನ ಒಳಗಡೆ ಅದೊಂದು ಇದೆ, ಅದು ಆ ಕ್ಯಾರೆಕ್ಟ್ರು. ಅವನು ಎಷ್ಟೇ ಮರ್ಡರ್ ಮಾಡುವಾಗ ಹಂಗಾರೆ ಮರ್ಡರ್ ಮಾಡ್ತಾನಲ್ವಾ, ಅದೇ ಬೇರೆ ಇದೇ ಬೇರೆ ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಈಗ ನಾನು ಡೈರೆಕ್ಟ್ರು ಅಂದ ತಕ್ಷಣ ನನ್ನನ್ನು ನೀನು ಬರೀ ಸೀರಿಯಸ್ ಆಗೇ ನೋಡಿಬಿಟ್ರೆ, ಏಯ್ ಡೈರೆಕ್ಟ್ರು ಅಂದರೆ ಬರೀ ಸೀರಿಯಸ್ ಅಪ್ಪ ಅಷ್ಟೇ ಅಂದರೆ ತಪ್ಪಲ್ಲ, ತಪ್ಪು ತಾನೆ.
ಹೌದು ಹೌದು, ಒಳಗೊಬ್ಬ ಇರ್ತಾನಲ್ಲ.
ನಾನು ಎಷ್ಟು ಕಾಮಿಡಿ ಮಾಡ್ತೀನಿ ಗೊತ್ತಾ, ನನ್ನ ಹೆಂಡತಿ ಜೊತೆ, ನನ್ನ ಅಸ್ಟೆಂಟ್ಗಳ ಜೊತೆ, ಅದು ಜೊತೆ ಅಲ್ವಾ?
ಹೌದು ಹೌದು.
ಈಗ ಹಂಸಲೇಖ ಅವ್ರನ್ನ ನೋಡಿದ್ದೀರಾ ನೀವು?
ಹಾಂ
ಹಂಸಲೇಖ ಅವರಷ್ಟು ಅದ್ಭುತವಾಗಿ ನಟನೆ ಮಾಡೋರು ಇನ್ನೊಬ್ಬರಿಲ್ಲ, ಹಂಸಲೇಖ ಅವರಷ್ಟು ಅದ್ಭುತವಾಗಿ ಜೋಕ್ಸ್ ಹೇಳೋರು ಇನ್ನೊಬ್ಬರಿಲ್ಲ.
ಹಾಂ ಹಾಂ.
ಇದು ಯಾರಿಗೂ ಗೊತ್ತಿರಲ್ಲ.
ಜೋಕ್ಸ್ ಎಲ್ಲ ಕೇಳಿ. ಹೌದು,
ಯಾಕೆಂದರೆ ನಾವು ಹೊರಗಡೆಯಿಂದ ನೋಡಿದಾಗ ಹಂಸಲೇಖ ಅಂದರೆ ಓ ಮ್ಯೂಸಿಕ್ ದೇವರು ಅವರು, ಸಂಗೀತ ಮಾಂತ್ರಿಕ, ನಾದ ಬ್ರಹ್ಮ, ಕೈ ಮುಗಿಬೇಕು ಅಂತೀವಿ ನಾವು. ಕರೆಕ್ಟ್. ಅವರು ಅದು ಅವರ ವ್ಯಕ್ತಿ, ಇದು ಅವ್ರ ಪೊಸಿಷನ್ನು ಅಲ್ವಾ? ಅಷ್ಟು ಸಾಧನೆ ಮಾಡಿದ್ದಾರೆ, ಅದಕ್ಕೆ ನಾವು ದೂರದಿಂದ ನೋಡ್ತಾ ಇದ್ದೀವಿ. ಒಳಗಿರೋರಿಗೆ ಅದೇ ಅಲ್ವಾ ಸೇಮು.
ಕರೆಕ್ಟ್ ಕರೆಕ್ಟ್
ಹಂಗೆ ಅದು ಹ್ಯೂಮನ್ಸೇ, ಅದು ಅವನ ಕ್ಯಾರೆಕ್ಟ್ರಲ್ಲಿ ಅದು ನ್ಯಾಚುರಲ್ಲಾಗಿ ಹಂಗೆ ಇರ್ತಾರೆ. ಹೆಂಗೆ ಬೇಕಾದ್ರೂ ಇರ್ಬೋದು. ನೀನು ಹೆಂಗೆ ಡಿಫೈನ್ ಮಾಡ್ತೀಯ ಹೇಳು?
ಕರೆಕ್ಟ್. ಇನ್ನೇನು
ಇವನು ಹಿಂಗೆ ಇರಬೇಕು ಅಂತ ಹೆಂಗೆ ಡಿಫೈನ್ ಮಾಡ್ತೀಯ? ಯಾವನು ಹೆಂಗೆ ಬೇಕಾದ್ರೂ ಇರ್ಬೋದು
ಇರ್ಬೋದು ಇರ್ಬೋದು. ಕರೆಕ್ಟ್ ಕರೆಕ್ಟ್ ಆಗತ್ತೆ.
ಅಲ್ವಾ? ಒಬ್ಬ ನಗದಲ್ಲೇ ಇರೋನೇ ಇದ್ದಾನೆ ಎಷ್ಟೋ ಜನ. ಸೀರಿಯಸ್ ನಗದೇ ನೋಡಿರಲ್ಲ, ನಾನೇ ನೋಡಿದ್ದೀನಿ ಎಷ್ಟೋ ಜನನ. ನೀವು ಏನು ಜೋಕ್ ಕೇಳಿದ್ರು ನಗುನೇ ಬರಲ್ಲ ಅವ್ರಿಗೆ. ಹಾಂ, ಗಂಡಂದ್ರು, ಕೆಲವು ಗಂಡಂದರು ಹಂಗೇ ಇರ್ತಾರೆ ಪಾಪ ಅವ್ರಿಗೆ.
ಹೌದು ಹೌದು. ಹಾಂ,
ನನಗೆ ಅನ್ಸುತ್ತೆ ಎಷ್ಟೋ ಇವನ ಜೊತೆ ಹೆಂಗಯ್ಯ ಬದುಕ್ತಾರೆ ಇವನ ಹೆಂಡತಿ ಅವರೆಲ್ಲ ಅಂತ. ಕೆಲವ್ರು ನೋಡಿದ್ರೆ ನಾನ್ ಸ್ಟಾಪ್ ಮಾತು. ಎಲ್ಲ ಥರದವ್ರನ್ನೂ ನೋಡಿದ್ದೀನಿ ನಾನು.
ಕರೆಕ್ಟ್ ಕರೆಕ್ಟ್.
ಅವನು ನಗ್ಸ್ತಾನೆ ಇರ್ತಾನೆ, ಮನೆಯಲ್ಲಿ ನಗ್ತಾನೆ ಇರ್ತಾನೆ, ಮಾತಾಡ್ತಾನೆ. ಸೊ there are, ಅಂದರೆ ಅದನ್ನೇ ಹೇಳೋದು, ಮನುಷ್ಯ ಅಂದಮೇಲೆ ಒಬ್ಬೊಬ್ಬ ಒಂದೊಂದು ಥರ ಇರ್ತಾನೆ. ಅವನು ಹಿಂಗೇ ಇರಬೇಕು, ಹಿಂಗೇ ಇರಬೇಕಿತ್ತು, ಅದಿರಬೇಕಿತ್ತು, ಆ ಥರದ್ದೆಲ್ಲ ಏನಿಲ್ಲ. ಇದು ಹೊಸದು.
ಹೊಸ
ನೀನು ನೋಡಿದೆ, ನೀನು ಈಗ ಸಿನಿಮಾದಲ್ಲಿ ವಿಲ್ಲನ್ ಅಂದರೆ ಸೀರಿಯಸ್, ಹೊಡೆದ ಚಚ್ಚಿದ ಮಾಡ್ದ ಹೈ ಸ್ಪೀಡಲ್ಲಿ ನಡ್ಕೊಂಬಂದ, ಅದು ಸಿನಿಮ್ಯಾಟಿಕ್, ಆರ್ಟಿಫಿಷಿಯಲ್.
ಅದೇ ವರ್ಕ್ ಆಗಿರುತ್ತೆ ಸರ್.
ಅದು ಆರ್ಟಿಫಿಷಿಯಲ್ಲು.
ಇದೇ ನೀವು ಈ ಥರದ ಯೋಚನೆ ಮಾಡಿರೋದಕ್ಕೆ ಅದು ಸಿನಿಮಾ ವರ್ಕ್ ಆಗಿರೋದು.
ಹೌದು, ಅದೇ ನಾನು ಅದು ಈಗ ಅದು ಹೊಸದು ಅನಿಸ್ತಾ ಇರಲಿಲ್ಲ. ನಾನು ಅವನ್ನ ಡ್ರ್ಯಾಗನ್ ಮಂಜುನಿಗೆ ಈ ಕ್ಯಾರೆಕ್ಟರೈಸೇಷನ್ ಇಲ್ಲ ಅಂದಿದ್ರೆ, ಅವನು ಇಂಗ್ಲೀಷ್ ಕಲಿಬೇಕು ಅಂತ ಅವನಿಗೆ ಆಸೆ, ಇಂಗ್ಲೀಷ್ ಟೀಚರ್ ಇಟ್ಕೊಂಡಿದ್ದಾನೆ, ಎಂಥ ಸೀರಿಯಸ್ ಸಿಚುವೇಶನ್ ಆದರೂ ಅವನು ಅದನ್ನು ಬಿಡಲ್ಲ.
ಹೌದು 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 ಹೌದು.
ಅದೇ ನನಗೆ ಆ ಕ್ಯಾರೆಕ್ಟರ್ನ ಹೊಸದು ಮಾಡಿರೋದು.
ಸೂಪರ್.
ಇಲ್ಲ ಅಂದಿದ್ರೆ ಆರ್ಡಿನರಿ ವಿಲನ್ ಅವನು.
ಇನ್ನೊಬ್ಬ ಕಾಮಿಡಿ ನೀಡಬೇಕಾಗಿತ್ತು ನೀವು.
ಅದಾಗಲ್ಲ, ನಾನು ಕಾಮಿಡಿ ಬೇಕು ಅಂತ ಮಾಡಿರೋದಲ್ಲ ಇದು.
ಹೌದು, ಅವ್ನು ಇರೋದಂಗೆ.
ಕಾಮಿಡಿ ಬೇಕು, ಅದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಕಾಮಿಡಿ ಬೇಕು ಸಿನಿಮಾಗೆ ಅಂತ ಅವನಂಗೆ ಹಂಗೆ ಮಾಡಿಲ್ಲ ನಾನು. ಈ ಥರನೂ ಪರ್ಸನಾಲಿಟೀಸ್ ಇರ್ತಾರೆ. ವಿಲನ್ ಅಂದರೆ ಅವನು ಅಂದರೆ ಹಂಗೇ ಇರಲ್ಲ. ನೀನು ನೋಡ್ತೀಯಲ್ಲ ಸಿನಿಮಾದಲ್ಲಿ ಎಲ್ಲ ಹಂಗೇ ಇರಲ್ಲ, ಅದು ಫೇಕು, ಆರ್ಟಿಫಿಷಿಯಲ್. ಈ ರಿಯಲ್ ಲೈಫಲ್ಲಿ ಹಿಂಗೆಲ್ಲ ಇರ್ತಾರೆ. ನೀವು ಯಾರನ್ನಾರು ಹೋಗಿ ಒಂದಷ್ಟು ಜನ ರೌಡಿಗಳನ್ನ ಇಂಟರ್ವ್ಯೂ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, ಹೌದಾ ನಿನ್ಗೆ ಗಾಬರಿ ಆಗ್ಬಿಡುತ್ತೆ, ಹೌದಾ ಗುರುವೇ ಹಿಂಗೆಲ್ಲ ಅವನು ನಮ್ಗಿನ ನಮ್ಮ ಥರನೇ ಅವರು ಅಲ್ಟಿಮೇಟ್ಲಿ ಅವರು ಮನುಷ್ಯರಲ್ವಾ? ಮನುಷ್ಯ ಅಂದಮೇಲೆ ಎಲ್ಲರಿಗೂ ಆ ಎಮೋಷನ್ಸ್ ಇದ್ದೇ ಇರುತ್ತೆ. ಅದು ಹೊರಗಡೆ ಪ್ರಪಂಚಕ್ಕೆ ಗೊತ್ತಿರಲ್ಲ.
ಅವನೇನೋ ಕೀಳ್ತಾನೆ.
Wicket bro.
ನಾನು ಸೆಲೆಬ್ರಿಟಿ ಶೋ ಜೊತೆಗೆ ನಿಮ್ಮ ಜೊತೆಗೆ ಇದ್ದಾಗ ಒಂದು ಅಚ್ಚರಿ ನೋಡಿದೆ. ನಿಮ್ಮ ಗುರುಗಳು ಮಹೇಂದ್ರ ಸರ್ ಜೊತೆಗೇ ಇದ್ದರು, ನಿಂತ್ಕೊಂಡು ತುಂಬ ಸೂಕ್ಷ್ಮ ಸಿನಿಮಾ ನೋಡ್ತಾಯಿದ್ರು. ಜೊತೆಗೇ ನಿಮ್ಗೆ ಕರ್ಕೊಂಡೋಗಿ ಮಾತಾಡ್ಸರು. ಪರ್ಸ್ನಲಿ ಏನಂದ್ರು ಸರ್, ನಿಮ್ಗೆ ಏನು ಖುಷಿ ಆಗುತ್ತೆ ಒಬ್ಬ ಗುರು ನಿಮ್ಮ ಸಿನಿಮಾ ನೋಡಿ ಏಯ್ ಚೆನ್ನಾಗಿತ್ತಪ್ಪ, ಹಿಂಗೆ ಹಿಂಗೆ ಮಾಡಿದ್ಯಾ, ಹಿಂಗೆ ಹಿಂಗೆ ಅಂತ ಹೇಳೋದು, ಅದೇ ಸಂತೋಷ ಕೊಡೋದು.
ಅಲ್ಲ, ಖುಷಿ ಆಯಿತು ಅವ್ರಿಗೆ, ಸಿನಿಮಾ ಇಷ್ಟ ಆಯಿತು, ಖುಷಿ ಆಯಿತು ಅಷ್ಟೇ. ಇನ್ನೇನು ಆಮೇಲೆ ಏನು ಮಾತಾಡಿಲ್ಲ ನಾನು, ಅವ್ರಲ್ಲೇ ಹೇಳಿದ್ರಲ್ಲ ಎಲ್ಲ.
ಹಾಂ,
ಬಟ್ ಅವ್ರಿಗೆ ತುಂಬ ಪ್ರೀತಿ ನನ್ನ ಕಂಡ್ರೆ.
ಒಂದು ಸಿನಿಮಾಗಳೆಲ್ಲ ಅಂದರೆ ಎಷ್ಟೋ ಸರಿ ಕೆಲವೊಮ್ಮೆ ಆಗಲ್ಲ. ಆ್ಯಕ್ಚುಲಿ ನಾನು ಸೆಲೆಬ್ರಿಟಿ ಶೋಗಳಿಗೆ ಸಾಮಾನ್ಯವಾಗಿ ಕರೆಯಲ್ಲ ಯಾರನ್ನೇ ಆದರೂ ನಮ್ಗೆ ತುಂಬ ಕ್ಲೋಸ್, ಯಾಕೆಂದರೆ ಅದೊಂಥರ ಮ್ಯಾಡ್ ರಶ್ಶು.
ಹಾಂ,
ಈಗ ನಾನು ಅದು ಮಾತಾಡ್ಸೋಕ್ಕಾಗಲ್ಲ.
ಸರಿಯಾಗಿ ಮಾತಾಡ್ಸೋಕ್ಕಾಗತ್ತೆ ಇಲ್ಲ ಅಂತ.
ಆಮೇಲೆ ಎಲ್ಲೋ ಒಂದು ಕಡೆ ನಮ್ಗೆ ಏನೇನೋ ಟೆನ್ಷನಲ್ಲಿ ನಾವು ಅವ್ರನ್ನ ಗಮನಿಸ್ಲಿಲ್ಲ ಅಂದರೆ ಅವ್ರಿಗೆ ನಮ್ಗೆ ಗೊತ್ತಿಲ್ಲದಲ್ಲ ಅವರು ಹರ್ಟಾಗ್ಬಿಟ್ಟಿರ್ತಾರೆ. ಈ ಥರದ್ದು ಅಂದರೆ ಯಾವುದೋ ಒಂದು ಶೋ ತೋರ್ಸೋಕ್ಕೋಗಿ ಸಂಬಂಧಗಳೇ ಹಾಳಾಗೋಗ್ಬಿಡ್ತವೆ. ಅದಕ್ಕೆ ಯಾಕೆ ಬೇಕು, ಬೇಡವೇ ಬೇಡ ಗುರು, ಸಪ್ರೇಟಾಗಿ ಯಾವಾದ್ರು ಒಂದ್ಸರಿ ಕರೆದು ತೋರಿಸ್ಬಿಡೋಣ. ನಾನು ಸಾಮಾನ್ಯವಾಗಿ ಕರೆಯಲ್ಲ. ಈ ನಮ್ಮ ಹಂಸಲೇಖ ಅವ್ರನ್ನ ಯಾವತ್ತೂ ಕರೆದಿಲ್ಲ ನಾನು.
ಹಾಂ,
ಅವರು ಗುರುಗಳೇ ಅಲ್ವಾ?
ಹೌದು. ಹಾಂ,
ಯಾಕೆ ಅಂದರೆ ಅಲ್ಲಿ ಹಂಗಿರುತ್ತೆ ಪ್ರೆಷರು. ಯಾರೋ ಪ್ರೊಡ್ಯೂಸರ್ ಕಡೆಯಿಂದ ಯಾರೋ ಬಂದಿರ್ತಾರೆ, ಎಷ್ಟೇನೇನೋ ಬಂದಿರ್ತಾರೆ. ಆಮೇಲೆ ನಾವು ನಮ್ಮದೇ ಅವತ್ತು ನಾಳೆ ಸಿನಿಮಾ ರಿಲೀಸ್ ಆ ಟೆನ್ಷನಲ್ಲಿ ಇರ್ತೀವಿ.
ಯಾವಾಗ ತೋರಿಸಿರಿ ಸರ್ ಅವ್ರಿಗೆ ಸಿನಿಮಾ ನಿಮ್ಮ ಸಪ್ರೇಟಾಗಿ?
ಇಲ್ಲ,
ಅಂದರೆ ನಿಮ್ಮನ್ನು ಸಿನಿಮಾ ನೋಡಿ ಅವ್ರನ್ನ ಯಾವ ಥರ ರಿವ್ಯೂ ಕೊಟ್ಟಿದ್ದೆ ಅದರ ಇದೆಯಾ?
ಇಲ್ಲ, ಯಾವುದು ನೋಡಿರ್ತಾರೆ ಅವರು, ನೋಡಿರ್ತಾರೆ.
ಹಾಂ, ಹೇಳೋಕ್ಕಾಗಿರಲ್ಲ. ಹಾಂ,
ಆಮೇಲೆ ಅವ್ರು ಸಿಕ್ಕಿದಾಗ ಹೇಳಿದ್ದಾರೆ ಅಷ್ಟೇ.
ಹೌದಾ?
ನೋಡಿದೆ ಕಣೋ ಚೆನ್ನಾಗಿದೆ ಹಂಗೆ ಹಿಂಗೆ. ಅವ್ರ ಪಾಡಿಗೆ ಅವರು ಥಿಯೇಟ್ರಿಗೆಲ್ಲ ಹೋಗಿ ನೋಡ್ತಾರೆ ಫಿಲಮ್. ಅದು ಸಪ್ರೇಟಾಗಿ ನಾವು ಅವರಾಗೆ ಆಮೇಲೆ ಕರ್ಕೊಂಡೋಗಿ ತೋರಿಸಿದ್ರೆ ಬೇರೆ. ಈ ಸೆಲೆಬ್ರಿಟಿ ಶೋಗಳಲ್ಲಿ ತುಂಬ ಸೂಕ್ಷ್ಮ.
ಹಾಂ
ಕೆಲವೊಂದೆರಡು ಸಲ ಹಂಗೆ ಆಗೋಯ್ತು ಅನುಭವ ನನಗೆ.
ಹಾಂ,
ತುಂಬ ಆತ್ಮಲ್ಲಿ ಯಾವುದೋ ಸೀಟು ಯಾರೋ ಬಂದು ಇಬ್ಬರಿಸ್ಬಿಡ್ತಾರೆ,
ಅಯ್ಯೋ, ಇದು ಭಾಳ ಡೇಂಜರ್ ಅದು.
ಭಾರಿ ಹಿಂಸೆ ಅವೆಲ್ಲ. ಅದಕ್ಕೆ ನಾನು ಆ್ಯಕ್ಚುಲಿ ಕರೆಯಲ್ಲ.
ಸೂಪರ್.
ಅವತ್ತಿಗೆ ಏನು ನಾವು ಸೆಲೆಬ್ರಿಟಿ ಪ್ರೀಮಿಯರ್ ಅಂತ ಮಾಡೋದು ಏನಕ್ಕೆ ಮಾಡ್ತೀವಿ, ಆ ಉದ್ದೇಶ ಏನು ಬೇಕು ಅಷ್ಟೇ ಮಾಡ್ತೀವಿ ಅಷ್ಟೇ.
ಬೇರೆ ಏನು ಪ್ಲ್ಯಾನ್ ಇದೆ ಸರ್ ಈಗ? ಪ್ರಮೋಷನ್ ಪ್ಲ್ಯಾನ್ ಜನ ಈಗಾಗಲೇ ಸ್ವೀಕರಿಸ್ತಾ ಶುರು ಮಾಡಿದ್ದಾರೆ, ಹತ್ರಕ್ಕೂ ಹೋಗ್ಬೇಕಲ್ವ? ಎಲ್ಲೆಲ್ಲಿ ಹೋಗ್ತಿದ್ದೀರಿ, ಏನು ಕತೆ?
ಇಲ್ಲ, ನಾಳೆ ಈಗ ಮೈಸೂರಿಗೆ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈಗ ಅದೇ ಮಾಡಬೇಕು, ಕೃಷ್ಣಂದು ಒಂಚೂರು ಸ್ಕೆಡ್ಯೂಲ್ ನೋಡಿಕೊಂಡು. ಆಮೇಲೆ ಈ ವಾರ ಪೂರ್ತಿ ಇಲ್ಲೇ ನಡೆಯುತ್ತೆ ಪ್ರಮೋಷನ್. ಬೆಂಗಳೂರಲ್ಲೇ ಒಂದಷ್ಟೆಲ್ಲ ರಿಯಾಲಿಟಿ ಶೋಸು ಮತ್ತು ಇನ್ನೊಂದಷ್ಟೆಲ್ಲ ಇಂಟರ್ವ್ಯೂಸ್ ಎಲ್ಲ ಲೈನಪ್ ಆಗಿದೆ, ಅದೆಲ್ಲ ಬೆಂಗಳೂರಲ್ಲೇ ಮಾಡಬೇಕು. ನೆಕ್ಸ್ಟ್ ವೀಕಿಂದ ಆಚೆ ಹೋಗೋ ಪ್ಲ್ಯಾನ್ ಇದೆ.
Super sir.
Monday onwards ಸ್ವಲ್ಪ ಶಿವಮೊಗ್ಗ, ದಾವಣಗೆರೆ, ಹುಬ್ಳಿ ಆ ಕಡೆ ಎಲ್ಲ ಹೋಗೋ ಪ್ಲ್ಯಾನ್ ಇದೆ.
ಯಾವಾಗ ಬ್ರಾಟು
<laughs> ಈಗ ಬ್ರಾಟೆ ಇನ್ನೂ ತುಂಬ ಕಡೆ ರಿಲೀಸ್ ಆಗೋದಿದೆ, ಅದು ರಿಲೀಸ್ ಆಗೋದಿದೆ.
ಅದು ನೋಡೋಣ ತಗೊಳ್ಳಿ ಸರ್. ಹಾಂ,
ಯಾಕೆಂದರೆ ಈಗ ಆಲ್ರೆಡಿ ಚೆನ್ನೈ ಇದು ತಮಿಳು ಮತ್ತು ಮಲಯಾಳಮ್ಮು ಎನ್ಕ್ವೈರಿಗೆ ಬಂದಿದ್ದಾರೆ, ರಿಲೀಸ್ ಮಾಡ್ತೀವಿ ಅಂತ ಫಿಲಮನ್ನು ಅಲ್ಲಿ ಡಿಸ್ಟ್ರಿಬ್ಯೂಟರ್ಸು ಅವರೆಲ್ಲ.
ಹ್ಞೂ ಹ್ಞೂ ನಿಮ್ಮ ಪ್ಲ್ಯಾನ್ ಅದೇ ಇತ್ತು, ಸೆಮೆಂಟಲ್ಲಿ ಅಲ್ಲ, ಇಲ್ಲಿ ಹೆಸ್ರಾಗಿ ಅಲ್ಲಿ ಹೋಗ್ಬೇಕು ಅಂತ.
ಹೌದೌದು, ಇಲ್ಲ ಹೌದೌದು, ರಿಪೋರ್ಟ್ ಬಂದ ನಮ್ಮ ಮುಂಚೆಯಿಂದನೂ ಅದೇ ಅಜೆಂಡಾ.
ಹಾಂ, ಹ್ಞೂ,
ಈಗ ತೆಲುಗನ್ನಲ್ಲೂ ಎನ್ಕ್ವೈರಿ ಇದೆ, ರಿಲೀಸ್ ಮಾಡೋಣ ಹೆಂಗೆ ಯಾವಾಗ ಮಾಡೋಣ ಅಂತ. ಸೊ ಈಗ ನಾವು ಯಾರ ಜೊತೆ ಟೈಅಪ್ ಆಗಬೇಕು ಏನು ಅದೆಲ್ಲ ಡಿಸೈಡ್ ಮಾಡಬೇಕು. ಜೊತೆಗೆ ಇಲ್ಲಿ ನಮ್ಮದು ಈ ವಾರ ಪೂರ್ತಿ ನಾವು ಕನ್ನಡಕ್ಕೆ ಮೀಸಲಿಟ್ಬಿಟ್ಟಿದ್ದೀವಿ.
Super sir, super.
ಅಂದರೆ ಪೂರ್ತಿ ನಮ್ಮ ಪ್ರಮೋಷನ್ ಕೆಲಸ ಮುಗೀತು ಇನ್ನು ಅಂದಮೇಲೆ ನಾವು ಬೇರೆ ಕಡೆ ಗಮನ ಹರಿಸೋದು. ಯಾಕೆಂದರೆ ಅಲ್ಲಿಗೆ ಇನ್ನೂ ಒಂದು ವಾರ 2 ವಾರ ಟೈಮ್ ಇರುತ್ತೆ. ಆಮೇಲೆ ಅದಕ್ಕೊಂದಿಷ್ಟು ಟೆಕ್ನಿಕಲ್ ವರ್ಕ್ಗಳು ಮಾಡಬೇಕು.
ಇಲ್ಲಿ ಎಷ್ಟು ದೊಡ್ಡದಾಗಿ ಗೆಲ್ಲುತ್ತೋ ಅಷ್ಟು ಅಲ್ಲಿಗೆ ಪ್ಲಸ್ಸು.
ಹೌದು ಹೌದು.
ಇಲ್ಲಿ ಜಾಸ್ತಿ ಜನ ನೋಡಿದಷ್ಟು ಅಲ್ಲಿಗೆ ಪ್ಲಸ್ಸು. ಆವಾಗ ನಮ್ಮ ದುಡ್ಡು ಖರ್ಚು ಮಾಡೋದು ಕಮ್ಮಿ ಆಗುತ್ತೆ ಅಲ್ಲಿ. <laughs> ಅದಕ್ಕೆ <laughs> ಒಂದೇ ಮೇಲ್ಗಡೆ ಹಾಕೊಳ್ಳೋದಲ್ವ, ಒಳಗಡೆ ಯಾವಾಗಲೂ ನಮ್ಮ ಬೇರೆದು ಇದ್ದೇ ಇರುತ್ತೆ.
ಎಷ್ಟು ಜೊತೆ ಹೊಲ್ಸ್ಕೊಂಡಿರೋ ಟೀ ಶರ್ಟು? ಒಂದಿನ ಆಗಲಿ ಸರ್,
ಮೇಲ್ಗಡೆ ಗಲೀಜೇ ಆಗಲ್ವಲ್ಲ, ಬಾಡಿ ಸ್ಕಿನ್ಗೆ ಟಚ್ ಆಗಲ್ಲ.
ಸೂಪರ್ ಸರ್, ಒಳ್ಳೇದಾಗಲಿ ಸರ್. ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ, ಜನಕ್ಕೆ ತಲುಪಬೇಕು, ಇನ್ನೂ ಜನ ನೋಡಿ ಮೆಚ್ಚಿ ಕೊಂಡಾಡಬೇಕು.
Thank you, thank you.
ಅದಾಗಲಿ ಸರ್, ಅದಾಗಲಿ. ನೋಡಿದ್ರಲ್ಲ, ನೀವೇನಾದರೂ ಬ್ರಾಟ್ ನೋಡಿಲ್ಲ ಅಂದರೆ ದಯಮಾಡಿ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳು ಈಗಾಗಲೇ ಸಿನಿಮಾ ಇದೆ, ಅದ್ಭುತವಾಗಿ ಜನರ ಪ್ರತಿಕ್ರಿಯೆಯನ್ನು ಪಡೆದುಕೊಳ್ತಾ ಇದೆ. ನಿಮ್ಮ ಪ್ರತಿಕ್ರಿಯೆ ಕೂಡ ಅದು ಕಾಯ್ತಾ ಇದೆ. ಕ್ಯಾಮರಾ ಪರ್ಸನ್ ಶೇಖರ್ ಜೊತೆಗೆ ನಾನು ಶ್ರೀಧರ್ ಶಿವಮೊಗ್ಗ, ಆತ್ಮೀಯ ಕನ್ನಡಿಗ. ನಮಸ್ಕಾರ.